Welcome back to my channel ಸ್ನೇಹಿತರೆ. ಈ 31 ನಮಗೆ ಇಯರ್ ಎಂಡು, ನಾಳೆ ಪ್ರಾರಂಭದ ದಿನ ಜನವರಿ 1. ಎಷ್ಟು ಹೊಸದಾಗಿ ನಮ್ಮ ಜೀವನದಲ್ಲಿ ಎಲ್ಲನೂ ಹೊಸದಾಗಿ ಬರೋದಕ್ಕೆ ತುಂಬ ಅವಕಾಶ ಇರುವಂತಹ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳಬಹುದು ಪಂಚಮಿ ತಿಥಿ. ಯಾಕೆ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿ ತುಂಬುವಂಥ ಒಂದು ದಿನ, ತುಂಬ ಇಷ್ಟವಾದ ಒಂದು ದಿನ ಆಗಿರೋದ್ರಿಂದ ಈ ಪಂಚಮಿ ತಿಥಿಯಂದು ಏನು ಒಂದು ನಿಯಮನೇ ಇಲ್ಲದೆ ಮಾಡಿಕೊಳ್ಳುವ ಪರಿಹಾರ. ಯಾಕೆ ಅಂದರೆ ಆ ತಾಯಿಗೆ ತುಂಬ ಅಂದರೆ ತುಂಬ ನಾವು ನಿಂತಿರುವ ಜಾಗದಲ್ಲೇ ಭಕ್ತಿಯಿಂದ ಕೇಳಿಕೊಂಡ್ರೆ ಸಾಕು, ನಮ್ಮ ಕೋರಿಕೆಗಳನ್ನ ಈಡೇರಿಸ್ಕೊಡ್ತಾಳೆ. ಅಷ್ಟು ವಿಶೇಷವಾಗಿರುತ್ತೆ ತಾಯಿಯ ಒಂದು ಬ್ಲೆಸ್ಸಿಂಗ್ಸು. ಆದರೂ ಈ ವಿಶೇಷ ದಿನಗಳಲ್ಲಿ ಇನ್ನಷ್ಟು ಶಕ್ತಿ ಇರುತ್ತೆ. ಈ ದಿನಗಳಿಗೋಸ್ಕರ ಸಾಕಷ್ಟು ಜನ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ಕಾದ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಾವು ನಾನ್ ವೆಜ್ ತಿಂದ್ಬಿಟ್ಟಿದ್ದೀವಿ, ಹೆಣ್ಮಕ್ಳಾದರೆ ಪೀರಿಯಡ್ಸ್ ಆಗಿದ್ದೀವಿ, ಇವೆರಡೂ ತುಂಬ ಒಂದು ಇರುತ್ತೆ. ಈ ರೀತಿ ಪರಿಹಾರಗಳು ಮಾಡಿಕೊಳ್ಳುವಾಗ ಒಂದೊಂದು ಸಮಯ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅನ್ನೋರು ನೋಡಿ, ನೀವು ಪೂಜೆ ಮಾಡಿಲ್ಲ ಅಂದರೂ ಏನೇ ಇದ್ರೂ ಯಾವ ಒಂದು ಪರಿಸ್ಥಿತಿಯಲ್ಲಿದ್ರೂ ಈ ಪರಿಹಾರನ ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಅಷ್ಟು ಶಕ್ತಿಯುತವಾದ ತುಂಬ ಸರಳವಾದ ಒಂದು ವಿಧಾನ. ನೀವು ಪೂಜೆ ಮಾಡ್ಕೊಳ್ಳೋದಕ್ಕಾಗುತ್ತೆ ಅನ್ನೋರಾದರೆ ಪೂಜೆ ಜೊತೆ ಈ ಪರಿಹಾರನೂ ಮಾಡ್ಕೊಳ್ಬಹುದು. ನಾವು ಪೂಜೆ ಮಾಡ್ಕೊಳ್ಳೋದಕ್ಕೂ ಆಗಲ್ಲ, ಆದರೆ ನಮ್ಮ ಕೋರಿಕೆ ಯಾವ ಥರ ನಾವು ನೆರವೇರಿಸ್ಕೊಳ್ಳೋದು. ನಾವು ನಾನ್ ವೆಜ್ ತಿಂದ್ಬಿಟ್ಟಿದ್ದೀವಿ ಇಯರ್ ಎಂಡು, ಎಷ್ಟೋ ಜನ ಎಲ್ಲ ಈ ಒಂದು ದಿನದಲ್ಲಿ ನಾನ್ ವೆಜ್ ತಿಂದು ಅವರವರು ಅವರ ಒಂದು ಲೈಫಲ್ಲಿ ಸಂತೋಷದ ಒಂದು ದಿನಾನ ಕಳಿಬೇಕು ಅಂತ ಈ ದಿನ ಸಂಡೇ ಆಗಿರೋದ್ರಿಂದ ಎಲ್ಲ ಮಾಡ್ಕೊಳ್ತಾರೆ. ಅದು ಅವರವರ ಇಷ್ಟ, ಮಾಡ್ಕೊಳ್ಬಹುದು. ಅದ್ರ ಜೊತೆ ಈ ಪರಿಹಾರ ಕೂಡ ಮಾಡ್ಕೊಳ್ಬಹುದು, ಯಾವುದೇ ಒಂದು ನಿಯಮ ಇಲ್ಲ. ಇಲ್ಲಿ ಒಂದು ನೋಟ್ ಬುಕ್ ನೋಡ್ತಾ ಇದ್ದೀರಾ ನೀವು, ಒಂದು ಅನ್ರೂಲ್ಡ್ ಒಂದು ಬುಕ್ಕನ್ನ ತಗೊಳ್ಳಿ, ಬುಕ್ಕಾದರೂ ತಗೊಳ್ಳಿ, ಒಂದು ಪೇಪರ್ ಸ್ವಲ್ಪ ತಗೊಳ್ಳಿ ಸಾಕು. ಆ ಪೇಪರ್ನ ತಗೊಂಡು ನಿಮಗೆ ಅತಿ ಮುಖ್ಯವಾದ ನೋಡಿ ಸ್ನೇಹಿತರೆ, ವರ್ಷಗಳು ಕಳೀತಾನೆ ಇರುತ್ತೆ. ಹಿಂದಿನ ವರ್ಷದಲ್ಲಿ ಈಗ ನಮಗೆ ಈ ದಿನನೇ ಲಾಸ್ಟು 2023. ಈ 23ರಲ್ಲಿ ನಾವು ನಮ್ಮ ಒಂದು ಕೋರಿಕೆ ಕನಸು ಯಾವುದೋ ಒಂದು ನೆರವೇರಿರಲ್ಲ ಅಂತ ಅಂದ್ಕೊಳ್ಳಿ, ಬಹುಮುಖ್ಯವಾದಂಥದ್ದು ಅದು ಹಾಗೆ ಉಳಿದೋಗಿದ್ರೆ, ಅದು ನಿಮಗೆ ತುಂಬ ಮುಖ್ಯವಾಗಿದ್ದರೆ ಅದನ್ನೇ ನೀವು ಬರ್ಕೊಳ್ಬೇಕು. 5 ಸಾರಿ ಬರ್ಕೊಳ್ಳಿ ಸ್ನೇಹಿತರೆ. ತಾಯಿಯನ್ನು ಆರಾಧನೆ ಮಾಡ್ಕೊಳ್ತಾ ನೆನೆಸ್ಕೊಳ್ತಾ ವಾರಾಹಿ ದೇವಿ ಅಂತ ಸುಮ್ಮನೆ ನೀವು ಅಮ್ಮ ಅಂತ ಕರೆದ್ರೆ ಸಾಕು. ಪಂಚಮಿ ತಿಥಿ ಆಗಿರೋದ್ರಿಂದ ತಾಯಿಗೆ 5 ಅನ್ನುವ ಸಂಖ್ಯೆಯಲ್ಲಿ ತುಂಬ ಪ್ರಿಯವಾಗಿರುತ್ತೆ. ಅದು ಯಾವುದೇ ಆಗಿರಬಹುದು. ಅದಕ್ಕೋಸ್ಕರ 5 ರೂಪಾಯಿ ಕಾಯಿನ್ ಒಂದು ತಗೊಳ್ಳಿ, ಅಷ್ಟೇ ನಮಗೆ ಬೇಕಾಗಿರೋದು. ನಿಮ್ಮ ಕೋರಿಕೆ, ಕನಸು, ನಿಮ್ಮ ಒಂದು ತೊಂದರೆ ಏನೇ ಇರಬಹುದು, ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವರ್ಷಕ್ಕೆ ಇದು ಮುಗ್ದೋಗುತ್ತೆ, ಬರುವ ವರ್ಷಕ್ಕೆ ನಮಗೆ ಇದೇ ಬೇಕಾಗಿದೆ, ಏನೋ ಒಂದು ಗುರಿ ಅಂತೂ ನಾವು ಇಟ್ಕೊಳ್ಬೇಕಾಗುತ್ತೆ. ಈ ವರ್ಷದಲ್ಲಿ ನಾವು ಇಷ್ಟೆಲ್ಲ ಸಾಧನೆ ಮಾಡಬೇಕು, ಈ ರೀತಿ ಒಂದು ಸಕ್ಸಸ್ ಕಾಣಬೇಕು ಅನ್ನುವ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಇದನ್ನ ಪ್ರಾರಂಭ ಮಾಡಿ 5 ಸಾರಿ ಬರಿಬೇಕಾಗುತ್ತೆ. ಏನು ನಿಮ್ಮ ಕೋರಿಕೆ, ಸಮಸ್ಯೆ ಏನೇ ಇರಬಹುದು, ನಿಮ್ಮ ಒಂದು ಕನಸಾಗಿರಬಹುದು, ಮನೆ ಕಟ್ಟೋದು, ಮದುವೆ ಮಾಡೋದು, ದುಡ್ಡು ಬರೋದು ಇರೋದು, ಏನೋ ಒಂದು ಯಾವುದೇ ಆಗಿರಬಹುದು, ಅದನ್ನು ಬರೆದುಬಿಟ್ಟು 5 ಸಾರಿ ನೀವು ಪೂಜೆ ಮಾಡೋರಾದರೆ ದೇವ್ರ ಮನೆಯಲ್ಲಿ ಕುತ್ಕೊಂಡು ಒಂದು 5 ನಿಮಿಷ ತಾಯಿನ ಆರಾಧನೆ ಮಾಡ್ತಾ ಕೇಳ್ಕೊಳ್ಬಹುದು. ಇಲ್ಲ ನೀವು ಏನು ಹೋಗೋದಕ್ಕೆ ದೇವ್ರ ಮನೆಗೆ ಆಗಲ್ಲ ಅನ್ನೋರು ನೀವು ಕುತ್ಕೊಂಡಿರೋ ಜಾಗದಲ್ಲೇ ಈ ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ಪೇಪರ್ ಮೇಲೆ ನೀವು ಕೋರಿಕೆನ ಬರೆದಿರ್ತೀರ 5 ಸಾರಿ. ಆ ಬರೆದ ಆದಮೇಲೆ ನೀವು ಈ ಕಾಯಿನ್ ಏನಿರುತ್ತೆ ನೋಡಿ, 5 ರೂಪಾಯಿ ಕಾಯಿನು, ಅದನ್ನು ಇಟ್ಕೊಳ್ಳಿ ಸ್ನೇಹಿತರೆ. ಅದನ್ನು ಇಟ್ಬಿಟ್ಟು ನೋಡಿ, ನಿಮಗೆ ಪಚ್ಚ ಕರ್ಪೂರ, ನಿಜವಾಗ್ಲೂ ಆ ಪಚ್ಚ ಕರ್ಪೂರಕ್ಕೆ ಸಾಕಷ್ಟು ಒಂದು ಮುಖ್ಯವಾಗಿ ಈ ಹಣನ ಆಕರ್ಷಣೆ ಮಾಡುವಷ್ಟು ಶಕ್ತಿ ಇದೆ ಸ್ನೇಹಿತರೆ. ಸುಗಂಧಭರಿತವಾದ ವಸ್ತು ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಅದ್ರ ಮೇಲೆ ಹಾಕಿಬಿಡಿ. ಯಾವುದು ನೀವು ಒಂದು ಪೇಪರ್ ಮೇಲೆ ಕೋರಿಕೆ ಬರೆದಿರ್ತೀರ 5 ಸಾರಿ, ಅದ್ರ ಮೇಲೆ ನೀವು 5 ರೂಪಾಯಿ ಕಾಯಿನ್ ಇಡ್ತೀರಾ, ಅದ್ರ ಮೇಲೆ ಸ್ವಲ್ಪನೇ ಸ್ವಲ್ಪ ಪಚ್ಚ ಕರ್ಪೂರನ ಹಾಕಿಬಿಡಿ. ಹಾಕ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿಬಿಟ್ಟು ನೀವು ಎಲ್ಲಿ ಇಟ್ಕೊಳ್ಬೇಕು ಅಂದರೆ ಅದನ್ನು ನಿಮ್ಮ ಒಂದು ಪರ್ಸಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಅಷ್ಟು ಎಷ್ಟು ಎಫೆಕ್ಟ್ ಇದೆ ಅಂದರೆ, ಯಾಕೆ ಈ ಒಂದು ಪರಿಹಾರನ ನಾವು ಇಂಥ ವಿಶೇಷ ದಿನಗಳಲ್ಲಿ ಮಾಡ್ಕೊಳ್ಬೇಕು ಅಂದರೆ, ಅದು ಪಂಚಮಿ ತಿಥಿ ಆಗಿರೋದ್ರಿಂದ ತಾಯಿ ನಮಗೆ ಈ ನಮ್ಮ ಕೋರಿಕೆ, ಕನಸು ಏನೇ ಇರಬಹುದು, ಅದರಲ್ಲಿ ಒಂದು ಶ್ರದ್ಧಾಭಕ್ತಿ ಇದ್ದರೆ ತಪ್ಪದೇ ನೆರವೇರಿಸ್ಕೊಡ್ತಾರೆ. ಇದನ್ನು ನಿಮ್ಮ ಒಂದು ಪರ್ಸಲ್ಲೇ ಇಟ್ಕೊಳ್ಳಿ ಸ್ನೇಹಿತರೆ. ಅದು ನಿಮಗೆ ಕೋರಿಕೆ ನೆರವೇರ್ತಾ ಇದೆ, ನೆರವೇರಿದೆ ಅಂತ ನಿಮಗೆ ಅನ್ನಿಸ್ದಾಗ ಮಾತ್ರ ಅದನ್ನು ನೀವು ತೆಗೆದುಬಿಟ್ಟು ಆ 5 ರೂಪಾಯಿ ಕಾಯಿನ್ನ ನೀವು ನಿಮ್ಮ ಹಣಕಾಸಿನ ವಿಚಾರಗಳು ಏನೇ ಇರುತ್ತೆ ನೋಡಿ, ಅದರಲ್ಲಿ ನೀವು ಹಣನ ಎಲ್ಲಿ ಬಳಸ್ತೀರೋ ಅದರಲ್ಲಿ ಇಟ್ಕೊಳ್ಬಹುದು. ಈ ಪೇಪರ್ನ ಮಾತ್ರ ನೀವು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಸಾಂಬ್ರಾಣಿ ಹಾಕೋದ್ರಲ್ಲಾದರೂ ಹಾಕಬಹುದು, ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಿದ್ರೂ ಆಯಿತು. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.